ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಸುಖವೊಂದು ಕೋಟ್ಯಾನುಕೋಟಿ ಬಂದಲ್ಲಿ ಬಸವಣ್ಣನ ನೆನೆವೆ, ದುಃಖವೊಂದು ಕೋಟ್ಯಾನುಕೋಟಿ ಬಂದಲ್ಲಿ ಬಸವಣ್ಣನ ನೆನೆವೆ, ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವೆ, ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವೆ, ಬಸವಣ್ಣನ ನೆನೆದಲ್ಲದೆ ಭಕ್ತಿ ಇಲ್ಲ, ಬಸವಣ್ಣನ ನೆನೆದಲ್ಲದೆ ಮುಕ್ತಿ ಇಲ್ಲ. ಇದು ಕಾರಣ ಬಸವಣ್ಣ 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 ಎನ್ನುತ್ತಿದ್ದೇನು ಕಾಣ ಕಲಿದೇವಯ್ಯ. ಗುರುವಿನ ಸ್ಥಾನದಲ್ಲಿ ಬಸವಣ್ಣನವರನ್ನ ಅಲಂಕರಿಸಿದಂತಹ ವೀರ ಗಣಾಚಾರಿ ಮಡಿವಾಳ ಮಾಚಿದೇವರ ವಚನವನ್ನ ಸ್ಮರಿಸುತ್ತಾ ಈ ದಿನ ಬಹಳಷ್ಟು ಕಾರ್ಯಕ್ರಮದ ಒಂದು ಸಮೂಹವೇ ಆಗ್ತಾ ಇದೆ ಅಂತ ನಾನು ಭಾವಿಸಿದ್ದೇನೆ. ಅದರಲ್ಲಿ ನಮ್ಮ ವಜ್ರ ಮಹೋತ್ಸವ, ಬಸವ ಸಮಿತಿಯ ವಜ್ರ ಮಹೋತ್ಸವ ಕಾರ್ಯಕ್ರಮ, ಜನ್ಮದಿನ ನೂರ ಹನ್ನೆರಡನೇ ಬಿಡಿ ಜತ್ತಿ ಸರ್ ಅವರ ಒಂದು ಜನ್ಮದಿನೋತ್ಸವ ಕಾರ್ಯಕ್ರಮ ಹಾಗೂ ಅಲ್ಲಮ ಪ್ರಭುವಿನ ಒಂದು ಅಲ್ಲಮ ಪ್ರಭುವಿನ ವಜ್ರಗಳು ಎಂಬ ಒಂದು ಕೃತಿ ಬಿಡುಗಡೆ ಕಾರ್ಯಕ್ರಮ, ಮತ್ತೆ ಈ ದಿನ ಒಂದು ಸೌಭಾಗ್ಯ ಅಂತ ನಾನು ಭಾವಿಸಿದ್ದೇನೆ. ಯಾಕಂದ್ರೆ ದಿವ್ಯ ಸಾನ್ನಿಧ್ಯವನ್ನ ದಯಪಾಲಿಸಿರುವಂತಹ ಶಿವರುದ್ರ ಮಹಾಸ್ವಾಮಿಗಳವರ ಒಂದು ಸಾನ್ನಿಧ್ಯದಲ್ಲಿ ನಡೆಯುತ್ತಿರುವಂತಹ ಕಾರ್ಯಕ್ರಮದಲ್ಲಿ ಬಸವ ಸಮಿತಿಯ ಅಧ್ಯಕ್ಷರಾದಂತಹ ಅರವಿಂದ್ ಜತ್ತಿ ಅಣ್ಣನವರ ಒಂದು ಸಮೂಹದಲ್ಲಿ ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಜ್ರಗಳ ದರ್ಶನವನ್ನ ನಮ್ಗೆ ಇವತ್ತು ಮಾಡಿಸಿದ್ದಾರೆ. ಈ ವಜ್ರಗಳು ಬಹಳ ಇಲ್ಲಿಗೆ ಮಾತ್ರ ಸೀಮಿತವಾಗಿಲ್ಲ, ಯಾಕಂದ್ರೆ ಲಕ್ಷಾಂತರ ಜನ ಈ ವಜ್ರಗಳ ದರ್ಶನವನ್ನ ಈ ದಿನ ಮಾಡ್ತಾ ಇದ್ದಾರೆ. ಇದು ನಮ್ಮ ಸೌಭಾಗ್ಯವೇ ಸರಿ ಅಂತ ನಾನು ಭಾವಿಸಿದ್ದೇನೆ. ವಚನ ಸಾಹಿತ್ಯ ಅನ್ನೋದು ಒಂದು ರೀತಿ ಸಾಗರವಿದ್ದ ಹಾಗೆ. ಆ ಸಾಗರದಲ್ಲಿ ಒಂದು ಸಾಸಿವೆ ಕಾಳಿನಷ್ಟು ಒಂದು ಸೇವೆಯನ್ನ ಮಾತ್ರ ನಾವು ಮಾಡಿದೀವಿ. ಅದು ಆ ದೈವಿ ದೈವ ಪ್ರೇರಣೆ ಅಂತಾನೆ ನಾನು ಭಾವಿಸಿದ್ದೇನೆ. ಈ ಒಂದು ಸಾಹಿತ್ಯ ಒಂದು ಫೀಲ್ಡ್ಗೆ ನಾವು ಬರಬೇಕು ಅಂತಂದ್ರೆ ಮೊದಲು ಪೋಷಕರ ಒಂದು ಪ್ರೇರಣೆ ಆಗ್ಬೇಕು, ಮತ್ತೆ ನಾವು ಶಾಲೆಗೆ ಹೋದಾಗ ಗುರುವಿನ ಪ್ರೇರಣೆ ಆಗ್ಬೇಕು. ಯಾಕಂದ್ರೆ ಗುರುವೇ ನಮಗೆ ಸಾಹಿತ್ಯದಲ್ಲಿ ಆಸಕ್ತಿಯನ್ನ ಮೂಡಿಸೋದು. ಇವತ್ತು ನನಗೆ ವಿದ್ಯೆ ಕಲಿಸಿದಂತಹ ಎಲ್ಲ ಗುರುವಿಗೆ ನಾನು ಈ ದಿನ ಬಸವಭೂಷಣ ಪುರಸ್ಕಾರವನ್ನ ನಾನು ಅರ್ಪಿಸೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಈ ದಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಸಮಯ ಇಲ್ಲ ಅಂತ ಗೊತ್ತು, ಆದ್ರೂ ಕೂಡ ಒಂದು ಮಾತನ್ನ ಹೇಳಬೇಕು. ಸೂರ್ಯನ ಉದಯ ತಾವರೆಗೆ ಜೀವಾಳ, ಚಂದ್ರಮನುದಯ ನೈದಿಲಿಗೆ ಜೀವಾಳ, ಕೂಪರ ಟಾವಿನಲ್ಲಿ ಕೂಟ ಜೀವಾಳವಯ್ಯ, ಹೊಲಿದ ಟಾವಿನಲ್ಲಿ ನೋಟ ಜೀವಾಳವಯ್ಯ, ಕೂಡಲ ಸಂಗನ ಶರಣರ ಬರವೆನೆಗೆ ಪ್ರಾಣ ಜೀವಾಳವಯ್ಯ ಅಂತ ಪ್ರೀತಿಯಿಂದ ವಿಶ್ವಾಸದಿಂದ ಸಾಕಷ್ಟು ಜನರನ್ನ ಗುರುತಿಸಿ ಬಸವ ಸಮಿತಿ ಒಂದು ಪುರಸ್ಕಾರವನ್ನ ನೀಡ್ತಿದೆ. ಇವತ್ತು ಪುರಸ್ಕಾರವನ್ನ ನೀಡ್ತಿರೋದು ನಮಗೆ ಇನ್ನೂ ಏನ್ ಅನ್ಸ್ತಿದೆ ಅಂದ್ರೆ, ನೀವು ಒಂದ್ ಸ್ವಲ್ಪ ಕೆಲಸ ಮಾಡಿದಿರಿ, ಇನ್ನಷ್ಟು ಮತ್ತಷ್ಟು ಕೆಲಸಗಳನ್ನ ಮಾಡೋದಕ್ಕೆ ನಾವು ಬೆಂತೆಡ್ತಿದೀವಿ ಅಂತ ತಿಳ್ಕೊಂಡು ನಾನು ಇನ್ನೂ ಹೆಚ್ಚು ಕೆಲಸಗಳನ್ನ ಮಾಡೋದಕ್ಕೆ, ಯಾಕಂದ್ರೆ ಬಹಳ ಸಣ್ಣ ವಯಸ್ಸಿನಲ್ಲೇ ನನ್ನನ್ನು ಒಂದು ನನ್ನ ಮತ್ತು ನಮ್ಮ ಮನೆಯವರನ್ನ ಆಯ್ಕೆ ಮಾಡಿ ಈ ಒಂದು ಪುರಸ್ಕಾರವನ್ನ ನೀಡ್ತಿದ್ದಾರೆ. ಬಸವ ಸಮಿತಿಗೆ ನಾನು ಚಿರಋಣಿ ಆಗಿರ್ತೇನೆ. ಬಸವ ಸಮಿತಿ ನಮ್ಗೆಲ್ಲರಿಗೂ ಒಂದು ರೀತಿಯ ಮಾರ್ಗದರ್ಶನವಿದ್ದ ಹಾಗೆ. ಯಾಕಂದ್ರೆ ಬಸವ ಸಮಿತಿ ಅನ್ನೋ ಆ ಒಂದು ಆ ಒಂದು ಹೆಸರಿನಲ್ಲಿ ಬಸವ ಅನ್ನೋ ಚೇತನ ಇದೆ. ಅದಕ್ಕೆ ನಾನು ನೀವೆಲ್ಲರೂ ಒಂದೇ ಒಂದು ಬಸವಣ್ಣನವರ ಒಂದು ಒಂದು ಬಸವ ಅಂತ ಒಂದು ಇರುವಂತಹ ಪದದ ಒಂದು ಆ ಒಂದು ವಚನವನ್ನ ನೀವೆಲ್ಲರೂ ನನ್ನ ಜೊತೆ ಹೇಳ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಬಸವ ಬಸವ ನಿಮ್ಮಿಂದ ಕಂಡೆನಯ್ಯ ಭಕ್ತಿಯ, ಬಸವ ಬಸವ ನಿಮ್ಮಿಂದ ಕಂಡೆನಯ್ಯ ಜ್ಞಾನವ, ಬಸವ ಬಸವ ನಿಮ್ಮಿಂದ ಕಂಡೆನಯ್ಯ ವೈರಾಗ್ಯವ, ಕರುಣಿ ಕಪಿಲ ಸಿದ್ಧ ಮಲ್ಲಿನಾಥಯ್ಯ ನಿಮಗೂ ಎನಗೂ ಬಸವಣ್ಣನೇ ಶಿವಪತಿಕನಯ್ಯ. ಈ ದಿನ ಒಂದು ಬಾಲ ಪ್ರತಿಭೆ ನಮ್ಮ ಮುಂದ್ಗಡೆ ಎಷ್ಟು ಚೆನ್ನಾಗಿ ನಿರರ್ಗಳವಾಗಿ ವಚನವನ್ನ ಹೇಳ್ತು ಅಲ್ವಾ? ಹಾಗೆ ಈ ದಿನ ಆ ಉದ್ಘಾಟನೆಯ ಉದ್ಘಾಟನೆಯನ್ನ ಮಾಡಿದಂತಹ ಬಸವರಾಜ ಹೊರಟ್ಟಿ ಸರ್ ಅವರಾಗಿರ್ಬೋದು, ಮುಖ್ಯ ಅತಿಥಿಯಾಗಿ ಆಗಮಿಸಿದಂತಹ ಯು ಟಿ ಖಾದರ್ ಅವರಾಗಿರ್ಬೋದು, ಎಷ್ಟು ವಚನ ಸಾಹಿತ್ಯದ ವಿಷಯಗಳನ್ನ ನಮ್ಗೆ ಇವತ್ತೆಲ್ಲರೂ ಹೇಳ್ಬಿಟ್ಟು ಹೋದ್ರು. ಅಂದ್ರೆ ಸಾಮಾನ್ಯವಾಗಿ ನಾವೆಲ್ಲರೂ ಈಗ ಮಾತೆಯರು ಏನ್ ಮಾಡ್ಬೇಕು ಅಂತಂದ್ರೆ ಮನೆಯಲ್ಲಿ ಮೊದಲು ಮಕ್ಕಳಿಗೆ ನಾವು ಸಂಸ್ಕಾರವನ್ನ, ಶಿಕ್ಷಣವನ್ನ ಕೊಡಬೇಕು. ಯಾವ ಶಿಕ್ಷಣವನ್ನ ಕೊಡಬೇಕು? ವಚನ ಸಾಹಿತ್ಯದ ಶಿಕ್ಷಣವನ್ನ ಕೊಡಬೇಕು, ವಚನ ಸಾಹಿತ್ಯದ ಸಂಸ್ಕಾರವನ್ನ ನಾವು ಕೊಡಬೇಕು. ಈ ಒಂದು ಸಂಸ್ಕಾರವನ್ನ ನಾವು ಕೊಟ್ಟಿದ್ದೇ ಆದ್ರೆ ನಮ್ಮ ಮಕ್ಕಳ ಪ್ರತಿಭೆಯನ್ನ ನಾವು ನೋಡೋದಕ್ಕೆ ಈ ಎರಡು ಕಣ್ಣು ಸಾಕಾಗೋದಿಲ್ಲ. ಅಷ್ಟು ಒಳ್ಳೆಯ ಪ್ರತಿಭಾನ್ವಿತ ವ್ಯಕ್ತಿಗಳಾಗಿ, ಒಳ್ಳೆಯ ಪ್ರಜೆಗಳಾಗಿ ರೂಪುಗೊಳ್ತಾರೆ. ಅದರಲ್ಲೂ ಈ ದಿನ ನಾವು ಪ್ರಜಾಪ್ರಭುತ್ವ ದಿನವನ್ನ ಆಚರಿಸಿದೀವಿ. ಒಳ್ಳೆಯ ಪ್ರಜೆಗಳಾಗಿ ನಾವೆಲ್ಲರೂ ರೂಪುಗೊಳ್ಬೇಕಾದ್ರೆ ನಾವೇನ್ ಮಾಡ್ಬೇಕು? ಒಳ್ಳೆಯ ಶಿಕ್ಷಣ, ಒಳ್ಳೆಯ ಸಂಸ್ಕಾರವನ್ನ ನಾವು ಕಲಿಬೇಕಾಗತ್ತೆ. ಅದಕ್ಕೆ
ನಮ್ಮ ವಚನ ಸಾಹಿತ್ಯ ಬಹಳ ಪೂರಕವಾಗುತ್ತೆ. ಯಾವತ್ತೇ ಆಗ್ಲಿ ನಾವು ವಚನ ಸಾಹಿತ್ಯ ಅಂದಾಗ ಮೊದಲು ನಾವು ಸ್ಮರಣೆ ಮಾಡ್ಬೇಕಾಗಿರೋದು ನಮ್ಮ ಡಾಕ್ಟರ್ ಫ ಗು ಹಳಕಟ್ಟಿ ಸರ್ ಅವರು. ಯಾಕಂದ್ರೆ ಅವರೇ ವಚನ ಪಿತಾಮಹ. ಅವರು ಇಲ್ಲ ಅಂತಂದಿದ್ರೆ ಇವತ್ತು ನಾವು ವಚನಗಳನ್ನ ಪುಸ್ತಕದ ರೂಪದಲ್ಲಿ ಓದೋದಕ್ಕಾಗ್ತಿರ್ಲಿಲ್ಲ. ಅವರನ್ನು ಕೂಡ ಈ ಒಂದು ಸಮಯದಲ್ಲಿ ನಾನು ಸ್ಮರಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಮಾತನಾಡೋದಕ್ಕೆ ಸಮಯ ಇಲ್ಲ, ಆದ್ರೂ ಕೂಡ ಬಹಳಷ್ಟು ವಿಷಯಗಳಿದ್ರು ಕೂಡ ಹೇಳೋದಕ್ಕಾಗ್ತಿಲ್ಲ. ಆದ್ರೆ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ನಿರಂತರವಾಗಿ ಚಟುವಟಿಕೆಗಳನ್ನ ಮಾಡ್ತಿರ್ತೀವಿ. ಯೂಟ್ಯೂಬ್ ನಲ್ಲಿ ಶರಣು ವಿಶ್ವವಚನ ಫೌಂಡೇಶನ್ ಅಂತ ನೀವು ನೀವು ಒಂದು ಟೈಪ್ ಮಾಡಿದ್ರೆ, ಸಬ್ಸ್ಕ್ರೈಬ್ ಆದ್ರೆ ಪ್ರತಿನಿತ್ಯ ನಿಮ್ಮ ವಚನ ಸಾಹಿತ್ಯದ ನೀವು ಕಂಪನ ನೀವು ನೀವೆಲ್ಲರೂ ಒಂದು ಸವಿಬಹುದು ಅಂತ ಹೇಳ್ತಾ ಈ ಒಂದು ಅವಕಾಶವನ್ನ ಮಾಡಿಕೊಟ್ಟಿದಂತ ನಮ್ಮ ಅರವಿಂದ್ ಜತ್ತಿ ಅಣ್ಣನವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೇನೆ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳಿಗೆ ವಿರಾಮವನ್ನ ಹೇಳ್ತಿದ್ದೇನೆ. ಜೈ ಬಸವ, ಜೈ ಶರಣ.
ವಚನ ಪುಷ್ಪಗಳ ಮಲರಿಸಿ ಬಂದೆ, ಹಾಡು ಗಬ್ಬಗಳ ಅಲರಿಸಿ ಬಂದೆ, ಸಂವಾದಗಳನ್ನು ಕುದುರಿಸಿ ಬಂದೆ, ನುಡಿ ಮುತ್ತುಗಳನ್ನು ಉದುರಿಸಿ ಬಂದೆ, ಪಾಮರರೆದೆಯ.
ಪ್ರತಿಭೆಯ ಪ್ರಭೆಯನ್ನು ಪಸರಿಸಿ ಬಂದೆ, ಕುಸುರಿಸಿ ಬಂದೆ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಕಾಯಕ ಕ್ಷೇತ್ರದಿ ನಲಿದಾಡಿ ಬಂದೆ. ಬೆವರಿನ ಹನಿಯಲಿ ಬೊಮ್ಮವ ತೋರಿಸಿ, ಕಾಯ ಕರ್ಮದಲ್ಲಿ ಕೈಲಾಸ ತೋರಿಸಿ, ವೃತ್ತಿಯ ಮುಖಕ್ಕೆ ಹೊಸ ಕಳೆ ಬರಿಸಿ, ಕಸುಬಿನ ಕೀಳ್ಮೆಯ ಕಲಂಕ ಒರೆಸಿ, ದುಡಿಮೆಯ ದೇವರ ದೇಗುಲದಲ್ಲಿ ನರ್ತಿಸಿ ಬಂದೆ, ಕೀರ್ತಿಸಿ ಬಂದೆ. ಬಸವನ ಬೆಳಕೆ ಎಲ್ಲಿಗೆ ಮುಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೇ. ಹೊರಡುವೆ ನಾನು ಹೊರಡುವೆ ಮುಂದೆ, ಬರುವುದು ವಿಶ್ವವು ನನ್ನಯ ಹಿಂದೆ. ಅವರಿವರೆಂಬೆನೆ ಎಲ್ಲರೂ ಒಂದೇ, ಎಲ್ಲರಿಗಿರುವನು ಒಬ್ಬನೇ ತಂದೆ. ಬರುವೇನು ಬರುವೇನು ಭುವಿಯನ್ನು ಬೆಳಗಿ, ಬರುವೇನು ಬಂದೇ ಬರುವೇನು. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೇ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೇ. ಬರುವೇನು ಬಂದೇ ಬರುವೇನು, ಬರುವೇನು ಬಂದೇ ಬರುವೇನು, ಬರುವೇನು ಬಂದೇ ಬರುವೇನು, ಬರುವೇನು ಬಂದೇ ಬರುವೇನು.